ಉಚ್ಚ ನ್ಯಾಯಾಲಯದ ತೀರ್ಪನ್ನು ನಾನು ಸ್ವಾಗತ ಮಾಡ್ತೇನೆ.
ಪೂರಾ ಘಾಟ್ ಆಗ್ಯದ ಅಲ್ಲಿ ಪೂರಾ.
ಸತ್ಯಮೇವ ಜಯತೆ. ಏನು ಲೋಕಾಯುಕ್ತ ತನಿಖೆ ನಡೀತಾ ಇದೆ ಈ ಪ್ರಕರಣದಲ್ಲಿ, ಇವತ್ತು ನಾವೆಲ್ಲ ಮೊದಲಿನಿಂದ ಹೇಳ್ತಾ ಇದ್ದೇವೆ, ವಿರೋಧ ಪಕ್ಷಗಳು ದುರುದ್ದೇಶಪೂರ್ವಕವಾಗಿ ಈ ರಾಜ್ಯದ ಆಡಳಿತವನ್ನು ಬುಡಮೇಲು ಮಾಡಲಿಕ್ಕೆ ನಾವೇನು ಒಳ್ಳೆ ರೀತಿಯಿಂದ ಉತ್ತಮ ಆಡಳಿತ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇದೆ, ಅದಕ್ಕೆ ಹೊಟ್ಟೆ ಕಿಚ್ಚಿನಿಂದ ಈ ರೀತಿಯಲ್ಲೆಲ್ಲ ಆರೋಪ ಮಾಡ್ತಾ ಇದ್ದಾರೆ ಅಂತ ನಾವು ಹೇಳಿದ್ದೇವೆ.
ನಿಂದಿರ್ಲಿಕ್ಕೆ ಜನ. ಏ ಕ್ಯಾಮ್ರಾ ಏನ್ ಮಾಡು ಅಂಬರೀಷ್. ಜರ ಸೈಲೆಂಟ್. ವಾಚ್
ಅದು ಈಗ ಸತ್ಯ ಅಂತ ಹೇಳಿ ಇವತ್ತು ಉಚ್ಚ ನ್ಯಾಯಾಲಯನೇ ತೀರ್ಪನ್ನು ಕೊಟ್ಟಿದೆ. ಆ ತೀರ್ಪನ್ನು ನಾನು ಸ್ವಾಗತ ಮಾಡ್ತೇನೆ.
ಅಂದ್ರೆ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಿ ಪೂರ್ತಿ ಸರ್ಕಾರ.
ಯಡಿಯೂರಪ್ಪ ಅವರು ಪೋಕ್ಸೋ ಕೇಸು ರಿಲೀಫ್ ಕೊಟ್ಟಿದೆ.
ಸ್ವಲ್ಪ ಇದು ಮಾಡ್ರಿ, ಮೈಕ್ ಪೂರ ಆಡಿಯೋ ಹೊರಗೆ ಹಾಕಂತ.
ಅಂದ್ರೆ ಅವರಿಗೆ ನಿರೀಕ್ಷಣಾ ಜಾಮೀನು ಕೊಟ್ಟಿದ್ದಾರೆ, ಕೇಸ್ ರದ್ದಾಗಿಲ್ಲ.
ಈಗ ಆ ಕೇಸು ಕ್ರಿಮಿನಲ್ ಕೇಸ್ ಇದೆ,
ಈ ಕಡೆ ಮುಖ ಮಾಡ್ರಿ.
ಕೋರ್ಟ್ ತೀರ್ಪು ಕೊಟ್ಟಿದೆ, ಈಗ ಕೇಸ್ ನಡೀತದೆ.
ಮೈಕ್ ಎಲ್ಲಿ ಇಟ್ಟಿರಿ ಸರ್?
ಮಾನ್ಯ ಸಿದ್ದರಾಮಯ್ಯನವರ.